ಇನ್ನೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎಂಬ ಕಾರ್ಯವನ್ನು ಕೇರಳ ಬಿಹಾರ್ ಮೂಲದ ಯುವಕರು ಸಾಧನೆಯನ್ನು ವಕೀಲರಾದ ಬಿ ಎಸ್ ಪ್ರಭಾಕರ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಹೊಳೇಕರ್ ಪಟ್ಟಣದ ಶಿವನಕೆರೆ ಮುಂಭಾಗದಲ್ಲಿರುವ ಬಸ್ ಏಜೆಂಟ್ ಮಹಡಿಯ ಮಾಲೀಕರಾದ ಶ್ರೀನಿವಾಸ್ ಮಹಡಿಯನ್ನು ಎರಡು ಅಂತಸ್ತಿನ ಮಹಡಿಯನ್ನು ಆರು ಅಡಿ ಎತ್ತರಕ್ಕೆ ಎತ್ತಿಸುವ ಕಾರ್ಯವನ್ನು ಮುಂದಾಗಿದ್ದಾರೆ ಮಹಡಿಯ ಎತ್ತಿಸಲು ಸುಮಾರು ಮೂವತ್ತು ಲಕ್ಷ ರು ಖರ್ಚು ಮಾಡಿ ಜಾಗ್ಗಳ ಮೂಲಕ ಆರು ಅಡಿ ಎತ್ತರಿಸಿದ್ದಾರೆ ಬಿಹಾರ್ ಹಾಗೂ ಕೇರಳದ ಮೂಲದ ಕೆಲಸಗಾರರು ಮಹಡಿಯ ಮೇಲೆ ಎತ್ತುವ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ ಮಹಡಿಯನ್ನು ಮೇಲೆ ಎತ್ತುವ ಕಾರ್ಯವನ್ನು ನೋಡಲು ಜನಸಾಗರವೇ ಹರಿದು ಬರುತ್ತಿದ್ದು ಇದೊಂದು ವಿಸ್ಮಯ ಎಂದು ಜನರ ಮಾತಾಗಿದೆ ಹೊಳಲ್ಕೆರೆ ಜಿಲ್ಲೆ ಈ ಬಿಲ್ಡಿಂಗು ನೂರಡಿ ನಲವತ್ತಡಿ ವಿಸ್ತೀರ್ಣ ಇದೆ ಪೂರ್ವ ಪಶ್ಚಿಮ ಹಂಡ್ರೆಡ್ ಫೂಟ್ ಇದೆ ಉತ್ತರ ದಕ್ಷಿಣ ನಲವತ್ತು ಅಡಿ ಇದೆ ಈ ಬಿಲ್ಡಿಂಗು ಗ್ರೌಂಡಲ್ಲಿ ಒನ್ ಫೂಟು ಕೆಳಗಡೆ ಇತ್ತು ಇದು ಗ್ರೌಂಡ್ ಲೈನ್ ಕೆಳಗಿದೆ ಇದು ಹೈಟ್ ಮಾಡೋಕಂತ ಮಾಡ್ತಾ ಇದ್ವಿ ಆ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಅವ್ರದ್ದ ಮದ್ದುಗುಂಡಿನ ಕಾರ್ಖಾನೆಯನ್ನು ವಿಸ್ತಾರ ಮಾಡಿದ್ದು ಕಲಿಸಿದ್ದ ನಿಮಗೆ ಬಂತು ಅವಾಗ ನಾವು ಯೂಟ್ಯೂಬ್ಗಳೆಲ್ಲ ನೋಡಿದ್ವಿ ಯೂಟ್ಯೂಬ್ಗಳೆಲ್ಲ ನೋಡಿದಾಗ ಇವರು ಅಡ್ಡ ಸಿಕ್ತು ಇವರು ಬಿಹಾರ ಮತ್ತು ಉತ್ತರ ಪ್ರದೇಶ ಕೇರಳದವರು ಇವರು ಇವರಿಗೆ ನಾವು ಎಲ್ಲ ತೋರಿಸಿದಾಗ ನಾವು ಸಿಕ್ಸ್ ಫುಟ್ ಐಟ್ ಮಾಡಿಕೊಡ್ತೀವಿ ಅಂತ ಹೇಳಿದರು ಅದೊಂದು ಅಗ್ರಿಮೆಂಟ್ ಆಯಿತು ಹದಿಮೂರು ಲಕ್ಷ ರೂಪಾಯಿ ಇದನ್ನು ಎರಡು ತಿಂಗಳು ಟೈಮ್ ತಗೊಳ್ತಾರೆ ಬಟ್ ಒಂದು ನಾಲ್ಕು ತಿಂಗಳಾಗಿದೆ ಈಗ ಇವರು ಆರು ಅಡಿನ ಅವರು ಮೇಲೆ ಮಾಡಿದ್ದಾರೆ ಇದು ಗ್ರೌಂಡ್ ಲೆವೆಲ್ಗಿತ್ತು ಈಗ ಸುಮಾರು ಇದೊಂದು ಅರ್ಧ ಫುಟ್ ಅವರು ಸಿಕ್ಸ್ ಫುಟ್ ಆಗುತ್ತೆ ಸಿಕ್ಸ್ ಫುಟ್ ಆಗುತ್ತೆ ಟೋಟಲ್ ಅವರು ಹದಿಮೂರು ಲಕ್ಷಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಒಂದೇ ಒಂದು ಕ್ರ್ಯಾಕ್ ಬರೆದಂಗೆ ಸಂಪೂರ್ಣ ಬಿಲ್ಡಿಂಗಿಗೆ ಯಾವುದೇ ರೀತಿ ಜಾಬ್ ಡ್ಯಾಮೇಜ್ಗಳಾಗ್ದಂಗೆ ಅವರು ಎತ್ತಿದ್ದಾರೆ ನಾವು ಪ್ರಾರಂಭದಲ್ಲಿ ಇದು ಒಂಥರ ವಿಸ್ಮಯ ಇಟ್ಟು ಹೊಟ್ಟೆ ಅಂತೆಲ್ಲ ಅಂದ್ಕೊಳ್ತಿದ್ವಿ ಬಟ್ ಈಗ ಅವರೆಲ್ಲ ನೋಡಿದ್ರೆ ಅದೇನು ಅಂಥ ವಿಸ್ಮಯ ಅಂತ ಏನು ಕಾಣ್ತಿಲ್ಲ ಟೋಟಲ್ ನಾಲ್ಕುನೂರ ಐವತ್ತು ಜಾಕುಗಳನ್ನು ಇವರು ಯೂಸ್ ಮಾಡ್ಕೊಂಡಿದ್ದಾರೆ ಪ್ರತಿ ಒಂದೊಂದು ಫೂಟಿಗೂ ಗೋಡೆ ಕಟ್ಕೊಳ್ತಾರೆ ಗೋಡೆ ಮೇಲೆ ಅವ್ರ ಜಾಕ್ಗಳನ್ನು ಇಟ್ಕೊಂಡು ಆಮೇಲೆ ಅದನ್ನು ಎತ್ಕೊಂತ ಬರ್ತಾ ಬರ್ತಾರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲರೂ ಬಿಹಾರದವರು ಉತ್ತರ ಪ್ರದೇಶ ಮತ್ತು ಕೇರಳದ ಜನ ಇವತ್ತೊಂದು ಫೋಟು ಎತ್ತರೆ ಈಗ ಆರು ಫೋಟು ಬರುತ್ತೆ ಇವ್ರಿಗೆ ಇನ್ನೂ ಬೇಕಾದ್ರೆ ನಾವು ಅದನ್ನು ಒಂದು ಹತ್ತು ಅಡಿ ಹದಿನೈದು ಅಡಿ ಅದನ್ನು ಸ್ಥಳಾಂತರ ಮಾಡಬೇಕು ಅದನ್ನು ಸ್ಥಳಾಂತರ ಮಾಡಿಕೊಡ್ತೇವೆ ಅಂತ ಅದಕ್ಕೆ ಸ್ಟಾಕ್ ಆಗುತ್ತೆ ಎಷ್ಟು ಎಷ್ಟು ಜನ ಲೇಬರ್ ಇರ್ತಾರೆ ಸುಮಾರು ಒಂದು ಇರಲ್ಲೊಂದು ಇಪ್ಪತ್ತೈದು ಮೂವತ್ತು ಜನ ಲೇಬರ್ಸ್ ಇದೆ ಇಪ್ಪತ್ತೈ ಮೂವತ್ತು ಜನ ಇದ್ದಾರೆ ಬಟ್ ಇದು ವರ್ಕ್ ಆಗೋದು ಭಾಳಷ್ಟು ಕಡಿಮೆ ಇವರು ಸುಮಾರು ಗೋಡೆ ಕಟ್ಕೊಳ್ಳೋಕ್ಕೆ ಸುಮಾರು ಟೈಮ್ ತಗೊಳ್ತಾರೆ ಬಟ್ ನಿನ್ನೆ ಮತ್ತು ಇವತ್ತು ಸೇರಿ ಒಂದು ಫೂಟ್ ಹೈಟ್ ಮಾಡಿದ್ದಾರೆ ಒಂದು ಎರಡು ಸ್ಟು ಒಂದು ಫೂಟ್ ಎತ್ತಿರ್ತಾರೆ ಬಟ್ ಅದಕ್ಕೆ ಮುಂಚೆ ಅವರೊಂದಷ್ಟು ಕೆಲಸಗಳನ್ನು ಮಾಡಿದ್ದೇವೆ ಗೋಡೆ ಕಟ್ಕೊಳ್ಳೋದು ಅವನ್ನೆಲ್ಲ ಮಾಡ್ಕೊತಾರೆ ಇದು ಜಾಕ್ಳು ನೆಡಕ್ಕೆ ಅವನ್ನೆಲ್ಲ ನೋಡ್ರಿ ಅವರೆಲ್ಲ ಒಂದೊಂದು ಫುಟ್ ಹಾಫ್ ಫೂಟ್ ಆದ ತಕ್ಷಣ ಮತ್ತು ಗೋಡೆ ಒಂದು ಫೂಟ್ ಆದ ತಕ್ಷಣ ಗೋಡೆ ಕಟ್ಕೊಳ್ತಾರೆ ಈಗ ಭಾಳ ಈಸಿಯಾಗಿ ಎತ್ತಿದ್ದಾರೆ ಇದನ್ನು ನಾವು ನಂಬೋದು ಬಟ್ಟು ಕಾಸ್ಟ್ಲಿ ಆದ್ರೂ ವರ್ತ್ ಟೋಟಲಿ ಎಷ್ಟು ಕಾಸ್ಟ್ ಬಂದಿದೆ ಸರ್ ಈ ಬಿಲ್ಡಿಂಗ್ ಟೋಟಲ್ ಈ ಬಿಲ್ಡಿಂಗ್ ನ ಎತ್ತಕ್ಕೆ ಮೆಟೀರಿಯಲ್ ಕಾಸ್ಟ್ ಎಲ್ಲ ಸೇರಿದ್ರೆ ಸುಮಾರು ಒಂದು 30 ಲಕ್ಷ ರೂಪಾಯಿ ಖರ್ಚಾಗಿದೆ 30 ಲಕ್ಷ 30 ಲಕ್ಷ ಖರ್ಚಾದರೂ ನಮಗೆ 40 ಬೈ 100 ಫೂಟ್ ಜಾಗ ಸಿಗುತ್ತೆ ಕೆಳಗಡೆ ಒಂದು ನಮಗೆ ಅಂಡರ್ ಗ್ರೌಂಡ್ ಇದಾಗಿದೆ ಇಂತರ ಕಮರ್ಷಿಯಲ್ ಇದಾಗುತ್ತೆ ಇದು ಚೆನ್ನಾಗಿದೆ ನಾವು ಹೆಚ್ಚು ಹೆಲ್ಪ್ ಆಯ್ತು ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ